ನಮಸ್ಕಾರ, welcome to YOYO TV Kannada. ಬಿಜೆಪಿಯಲ್ಲಿ ಈಗ ಎಲ್ಲವೂ ಸರಿಯಿಲ್ಲ ಎಂಬುದಕ್ಕೆ ಈಗಾಗಲೇ ಸ್ಪಷ್ಟ ಚಿತ್ರಣ ನಮ್ಮ ಕಣ್ಣ ಮುಂದೆ ಇದೆ. ಹೀಗಿರುವಾಗ ಕಾಂಗ್ರೆಸ್ ಪಾಳಯದಲ್ಲೂ ಬಣ ಬಡದಾಟ ಶುರುವಾಯ್ತಾ ಎಂಬ ಚರ್ಚೆಗಳು ಕೇಳಿ ಬರ್ತವೆ. ಸಿಎಂ Siddaramaiah ಪಕ್ಷದಲ್ಲಿ ಅಷ್ಟು ಸಲೀಸಾಗಿ ಯಾರನ್ನ ಕಡೆಗಣಿಸುವ ವ್ಯಕ್ತಿತ್ವದವರಲ್ಲ, ಇವರನ್ನ ಮೀರಿ ಇಂತಹದೊಂದು ನಡೆಯುತ್ತಾ ಎಂಬುದು ಅಚ್ಚರಿ ಮೂಡಿಸಿದೆ. ಬಿಜೆಪಿಯಲ್ಲಿ ಬಣಗಳ ಆಟ ಕಾಂಗ್ರೆಸ್ಗೆ ಈಗಾಗಲೇ ಆಹಾರವಾಗಿದೆ. ಹೀಗಿರುವಾಗ ರೊಚ್ಚಿಗೆದ್ದ ಬಿಜೆಪಿ ಪಡೆ ಮಸಲತ್ತು ಮಾಡ್ತಾ ಎಂಬ ಅನುಮಾನಗಳು ಕೇಳಿ ಬರ್ತವೆ. ಅಥವಾ ಕೈಪಡೆಯಲ್ಲಿನ ಹಳೆಯ ಗುದ್ದಾಟ ಇನ್ನೂ ಮುಗುದಿಲ್ವೇ ಗೊತ್ತಿಲ್ಲ. ಹೌದು, Siddaramaiah ಅಂದ್ರೆ ಆ ಗತ್ತೆ ಬೇರೆ. ಆದ್ರೂ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಹುಳಿ ಹಿಂಡುವ ಕೆಲಸವನ್ನ ಮಾಡಿದ್ರು ಎಂಬುದನ್ನ ನೀವು ತಿಳಿಯಲೇಬೇಕು. ಹಾಸನ ಸಮಾವೇಶದ ವಿಚಾರವಾಗಿ ಸಿಎಂ ಡಿಸಿಎಂ ಬಣಗಳ ನಡುವೆ ಜಂಗಿ ಕುಸ್ತಿ ಶುರುವಾಗಿದೆಯಂತೆ. ಹಾಸನದಲ್ಲಿ ಶುರುವಾಗಿರುವ ಸಮಾವೇಶಕ್ಕೆ ಮುಖ್ಯಮಂತ್ರಿ Siddaramaiah ಅವರು ಪ್ರಮುಖ ರೂವಾರಿಯಾಗಿರ್ತಾರೆ. ಹಾಗಾಗಿ ಇದನ್ನೇ ಸಕಾಲ ಎಂದುಕೊಂಡ Siddaramaiah ಇಲ್ಲಿ ಸಮಾವೇಶದಲ್ಲಿ ಬಿಜೆಪಿಗೆ ಗುದ್ದು ಕೊಡಲು ಮೂಡ ಹಗರಣ ಪ್ರಕರಣದ ಆರೋಪಕ್ಕೆ ತಿರುಗೇಟು ನೀಡಲು Siddaramaiah ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ರು. ಅದಕ್ಕಾಗಿ ಮೂಡ ಹಗರಣದಲ್ಲಿ ಸಿಎಂ ಸ್ವಾಭಿಮಾನಕ್ಕೆ ಧಕ್ಕೆ ಎಂದು ಸಿಎಂ Siddaramaiah ಆಪ್ತರು ಸಮಾವೇಶ ನಡೆಸಲು ನಿರ್ಧರಿಸಿದ್ರು. ಆದರೆ ಇದಕ್ಕೆ ಸ್ವಪಕ್ಷದಲ್ಲೇ ಆಕ್ಷೇಪಗಳು ವ್ಯಕ್ತವಾಗಿದ್ದು, ಪಕ್ಷದ ವೇದಿಕೆಯಲ್ಲೇ ಸಮಾವೇಶ ನಡೆಯಬೇಕು ಎಂಬ ಕೂಗುಗಳು ಕೇಳಿಬಂದಿದ್ದು, ಈ ಕೂಗು ಹೈಕಮಾಂಡ್ಗೂ ಕೂಡ ಕೇಳಿಸಿದೆ. ಹೀಗಾಗಿ ಹೈಕಮಾಂಡ್ ಪಕ್ಷವನ್ನ ಸಹ ಸೇರಿಸಿಕೊಂಡು ಈ ಸಮಾವೇಶ ಮಾಡಬೇಕು ಎಂದು ಸೂಚನೆ ನೀಡಿದೆ. ಹೀಗಾಗಿ ಸಮಾವೇಶದ ಕಂಟ್ರೋಲ್ ತೆಗೆದುಕೊಂಡ DK Shivakumar ಹಳೆ ಮೈಸೂರು ಭಾಗದ ಶಾಸಕರ ಸಭೆ ನಡೆಸಿ ಸಮಾವೇಶದ ರೂಪುರೇಷೆಗಳನ್ನೇ ಬದಲಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸಿಎಂ, ಕಾಂಗ್ರೆಸ್ ಗ್ಯಾರಂಟಿ ಎಂದು ಬದಲಿಸಿದ್ದಾರೆ. ಹೀಗಾಗಿ Siddaramaiah ಬಣಕ್ಕೆ ನಿರಾಸೆಯಾಗಿದೆ ಎಂದು ಮಾಹಿತಿ ಬಂದಿದೆ. ಇನ್ನು ಕಾಂಗ್ರೆಸ್ ನೇತೃತ್ವದಲ್ಲಿ ಸಮಾವೇಶ ಆಯೋಜನೆಗೆ ಹೈಕಮಾಂಡ್ ಸೂಚನೆ ಬೆನ್ನಲ್ಲೇ ಡಿಸಿಎಂ DK Shivakumar ತಮ್ಮ ನೇತೃತ್ವದಲ್ಲಿ ಪೂರ್ವ ಸಿದ್ಧತಾ ಸಭೆ ನಡೆಸಿದ್ರು. ಆದರೆ ಹಾಸನ ಸಮಾವೇಶದ ನೇತೃತ್ವ ವಹಿಸಿದ ಯಾವೊಬ್ಬ ಸಚಿವರು ಕೂಡ ಇದರಲ್ಲಿ ಪಾಲ್ಗೊಳ್ಳದೆ ಇರುವುದು ನಾನಾ ಅರ್ಥಗಳಿಗೆ ಕಾರಣವಾಗಿದೆ. DK Shivakumar ಇಲ್ಲಿ ಸಭೆ ನಡೆಸುತ್ತಿದ್ರೆ ಅತ್ತ ಸಿಎಂ ಆಪ್ತ ಸಚಿವರು ಮತ್ತು ಹಾಸನ ಸಮಾವೇಶದ ಜವಾಬ್ದಾರಿ ಹೊತ್ತ ಸಚಿವರೆಲ್ಲರೂ ಮೈಸೂರಿನಲ್ಲಿ ಸಮಾವೇಶದ ಪೂರ್ವ ಸಿದ್ಧತಾ ಸಭೆ ನಡೆಸಿದ್ರು. ಆದ್ರೆ DK Shivakumar ಮಾತ್ರ ತನ್ನ ನೇತೃತ್ವದಲ್ಲೇ ಹಾಸನ ಸಮಾವೇಶ ನಡೆಯುತ್ತೆ ಎಂದು ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಹೀಗಾಗಿ ಹಾಸನ ಸಮಾವೇಶ ಕಾಂಗ್ರೆಸ್ನಲ್ಲಿ ಗೊಂದಲ ಸೃಷ್ಟಿಸಿದೆ ಎಂದು ಸ್ಪಷ್ಟವಾಗಿ ತಿಳಿಸುತ್ತಿದೆ. ಸಭೆ ಬಳಿಕ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ DK Shivakumar, ಯಾವುದೇ ಗೊಂದಲವಿಲ್ಲ, ಸ್ವಪಕ್ಷದ ಅಡಿಯಲ್ಲಿ ಹಾಸನ ಸಮಾವೇಶ ನಡೆಯಲಿದೆ. Siddaramaiah ಕಾಂಗ್ರೆಸ್ ಪಕ್ಷದ ಸಿಎಂ, ಸಮ್ಮಿಶ್ರ ಸರ್ಕಾರದ ಸಿಎಂ ಅಲ್ಲ. ಕೆಲವರು ವೈಯಕ್ತಿಕವಾಗಿ ಮಾತನಾಡಬಹುದು, ಆದ್ರೆ ಒಂದೇ ಪಕ್ಷ ಒಂದೇ ಚಿಹ್ನೆ ಸಮಾವೇಶದ ಬಗ್ಗೆ ಎಐಸಿಸಿ ನಾಯಕರ ಜೊತೆಗೂ ಕೂಡ ನಾವು ಮಾತನಾಡಿದ್ದೇವೆ ಎಂದಿದ್ದಾರೆ. ಆದ್ರೆ ಈ ಮೊದಲು ಸಿಎಂ ಸ್ಥಾನ ಹಂಚಿಕೆ ವಿಚಾರದಲ್ಲಿ Siddaramaiah ಹಾಗೂ DK Shivakumar ನಡುವೆ ಬಣ ರಾಜಕೀಯ ಶುರುವಾಗಿದ್ದ ಸಂದರ್ಭವನ್ನ ಯಾರೂ ಮರ್ತಿಲ್ಲ. ಆದ್ರೆ ಇದೀಗ ಹಾಸನ ಸಮಾವೇಶದ ಮೂಲಕ ಮತ್ತೆ ಬಣ ರಾಜಕೀಯ ಸದ್ದು ಮಾಡ್ತಿರೋದು ಮಾತ್ರ ಅಚ್ಚರಿ ಮೂಡಿಸಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.